ಅಂತ.
ಅಣ್ಣ ಊರು?
ಊರು ಬಂದ್ಬಿಟ್ಟು ಚರಮನಹಳ್ಳಿ, ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್ಕು.
ಚನ್ನಹಳ್ಳಿ, ಕೋಲಾರ ಡಿಸ್ಟಿಕ್ಕು. ಇದು ಚೀಪಿ ಗಿಡ ಎಷ್ಟು ಎಕರೆ ಹಾಕಿದ್ದೀರಣ್ಣ ಇದು?
ನಾವು ಒಂದು ಎಕರೆ ಇದೆ.
ಒಂದು ಎಕರೆ.
ಹೌದು.
ಒಂದು ಎಕರೆಗೆ ಎಷ್ಟು ಸಸಿ ಹಾಕಿದ್ದೀರಣ್ಣ?
ಒಂದು ಎಕರೆಗೆ ನಾವು ಇವಾಗ ಎಂಟು ಎಂಟುನೂರ ಎಂಟುನೂರ ಹತ್ತು ಪ್ಲಾಂಟ್ ಹಾಕಿರೋಣ.
ಎಂಟುನೂರ ಹತ್ತು ಪ್ಲಾಂಟು.
ಹೌದು
ಒಂದು ಗಿಡಕ್ಕೆ ಎಷ್ಟು ಖರ್ಚು ಬೀಳುತ್ತಣ್ಣ?
ಅಣ್ಣ, ಒಂದು ಗಿಡಕ್ಕೆ ಬಂದ್ಬಿಟ್ಟು ನೀನು ಸಸಿ ತೊಗೊಬೇಕಂದ್ರೆ ಈಗ ಒಂದು ನೂರು ರೂಪಾಯಿ ಆಗ್ತಿದೆ, ನೂರು ಎಂಬತ್ತು. ಈ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟು ಎಲ್ಲರೂ ತರ್ಸರಾಗ್ಬಿಟ್ಟವ್ರೆ.
ನೂರು ರೂಪಾಯಿ. ಐವತ್ತು ಸಾವಿರ ಬರ್ತದೆ.
ಈಗ ಐವತ್ತು ರೂಪಾಯಿ ಸಿಗ್ತದೆ.
ಹಾಂ
ಇವಾಗ ನಾರ್ಮಲ್ ನಾವು ತಂದಾಗ ಹೆಂಗಿತ್ತಂದ್ರೆ ಅವಾಗ ಎಂಬತ್ತು ರೂಪಾಯಿ ಇತ್ತು.
ಹಾಂ, ಎಂಬತ್ತು ರೂಪಾಯಿ.
ಒಂದು ಸಸಿಗೆ ನಾವು ಎಂಬತ್ತು ರೂಪಾಯಿ ತಂದು ನೀರು ಉಳ್ಬೇಕಂದ್ರೆ ಒಂದು ನಾಲ್ಕು ಲೋಡ್ ಗೊಬ್ಬರ ಬೇಕು.
ಹಾಂ, ನಾಲ್ಕು ಲೋಡ್ ಗೊಬ್ಬರ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗು ಉಳ್ಸ್ಬೇಕು, ಗೊಬ್ಬರ ಹಾಕ್ಬೇಕು ನಾರ್ಮಲ್.
ಹಾಂ,
ಮತ್ತೆ ಈ ಸೀಮೆ ಗೊಬ್ಬರ ಬರ್ತದೆ, ಅದೊಂದು ಹತ್ತು ಸಾವಿರ ಹದಿನೈದು ಸಾವಿರ ಆಗ್ತದೆ.
ಸೀಮೆಕಾಯಿ. ಹಾಂ,
ಅಲ್ಲ, ಒಂದು ಗಿಡಕ್ಕೆ ಏನಂದ್ರೆ ಒಂದು ಇನ್ನೂರು ರೂಪಾಯಿ ಬೀಳ್ತದೆ ಸ್ಟಾರ್ಟಿಂಗು.
ಸಿ ಒಂದು ಇನ್ನೂರು ರೂಪಾಯಿ ಸ್ಟಾರ್ಟಿಂಗ್
ಅದು ಉಳ್ಳಿ ಒಂದು ಸ್ವಲ್ಪ ದೊಡ್ಡದಾಗಕ್ಕೆ ಮತ್ತೆ ಮೆಡಿಸಿನ್ನು ಅದೆಲ್ಲ ಬರ್ತದೆ.
ಮೆಡಿಸನ್ ಒಂದು ಇನ್ನೂರು ರೂಪಾಯಿ ಖರ್ಚು ಬೀಳುತ್ತೆ ಒಂದು ಗಿಡಕ್ಕೆ.
ಹೌದು
ಅದಾದಮೇಲೆ ನೀವು ಎಷ್ಟು ತಿಂಗಳಿಗೆ ಕಾಯಿ ಕೊಯ್ತೀರಣ್ಣ?
ಹಾ, ಎಷ್ಟು ತಿಂಗ್ಳಿಗೆ ಅಂದ್ರೆ ನಾವು ಗಿಡ ಈಗ ಒಂದ್ ಮನುಷ್ಯ ದೊಡ್ಡದಾದ್ಮೇಲೆ ಅವ್ನಿಗೆ ಏನ್ ಬೇಕೋ ಮಾಡ್ಬೋದು.
ಹಾಂ
ಸೊ ಈ ಗಿಡ ಒಂದ್ ಸ್ವಲ್ಪ ಚೆನ್ನಾಗಿ ಬಲಿ ಬಲಿಬೇಕು.
ಹಾಂ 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 ಹಾಂ
ಚಿಕ್ಕದ್ರಲ್ಲೇ ಬರ್ತದೆ, ಕಾಯಿ ಬರ್ತದೆ. ಸೊ ಚಿಕ್ಕದ್ರಲ್ಲಿ ಬಿಡಬಾರ್ದು. ಒಂದು ಏಳು ತಿಂಗಳಾದ್ಮೇಲೆ ಕಟಿಂಗ್ ಮಾಡ್ಬೇಕು. ಹೆಂಗಂದ್ರೆ ಈಗ ಒಂದೊಂದ್ ಒಂದು ಒಂದ್ ರೆಂಬೆ ಇರ್ತದೆ, ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿ ಕಾಯಿ ಬರ್ತದೆ.
ಹಾಂ ಹಾಂ ಹಾಂ
ಇವಾಗ ಇಲ್ಲಿ ಕಟ್ ಮಾಡಿದ್ರಲ್ಲ, ಇಲ್ಲಿ ಕಟ್ ಮಾಡಿದಕ್ಕೆ ಇಷ್ಟು ರಂಬೆಯಲ್ಲಿ ಕಾಯಿ ಬಂದಿದೆ.
ಹಾಂ
ಒಂದು ಏಳು ತಿಂಗಳು ಎಂಟು ತಿಂಗಳು ಕಟ್ ಮಾಡ್ಬೇಕು.
ಹಾಂ
ಏಳನೇ ತಿಂಗಳು ಕಟ್ ಕಟ್ ಮಾಡಿದಾಗ ಗಿಡ ಚೆನ್ನಾಗಿರ್ತದೆ, ಡೆವಲಪ್ಮೆಂಟ್ ಚೆನ್ನಾಗಿರ್ತದೆ, ಕಾಯಿನೂ ಚೆನ್ನಾಗಿ ಬರ್ತದೆ.
ಹಾಂ ಹಾಂ.
ಚಿಕ್ಕದ ಗಿಡ ಇದೆ ಕಟ್ ಮಾಡಿದ್ರೆ ಅಷ್ಟೊಂದು ಕಾಯಿ ಬರಲ್ಲ, ಯಾಕಂದ್ರೆ ಗಿಡ ಡಲ್ ಆಗ್ಬಿಡ್ತದೆ, ಫುಲ್ ಹೋಗೋ ತರ ಇರ್ತದೆ.
ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ಅಡಿ ನೆಟ್ಟಿದ್ದೀರಣ್ಣ?
ಅಣ್ಣ, ಒಂದ್ ಗಿಡದಿಂದ ಗಿಡಕ್ಕೆ ಐದು ಅಡಿ, ಸಾಲಿನ ಸಾಲಿಗೆ ಹತ್ತು ಅಡಿ.
ಐದು ಅಡಿ, ಹತ್ತು ಅಡಿ ನೆಟ್ಟಿದ್ದೀರಾ.
ಹೌದು,
ನೀವು ಯಾವ ಟೈಮಲ್ಲಿ ಸಸಿ ಹಾಕ್ಬೇಕಣ್ಣ ಇದು?
ನಾವು ಹಾಕಿದ್ದು ಆಕ್ಚುಲಿ ಮಾರ್ಚಲ್ಲಿ.
ಮಾಡ್ಕೊಂಡು.
ಅದು ಉಳ್ಬೇಕಾದ್ರೆ ಚೆನ್ನಾಗಿ ಬೆಳೆ ಚೆನ್ನಾಗಿರ್ಬೇಕಂದ್ರೆ ಸೊ ನಾವು ನಮ್ಗೆ ಗೊತ್ತಿಲ್ಲದೆ ಉಳ್ಬಿಟ್ರೆ ಮಾರ್ಚಲ್ಲಿ.
ಹ್ಞೂ ಹ್ಞೂ
ಸೊ ಜೂನ್ ಜುಲೈಯಲ್ಲಿ ಉಳಿದ್ರೆ ಬೆಟರ್, ಯಾಕಂದ್ರೆ ಮಳೆ ಬರ್ತದೆ, ನಮ್ ನೀರು ಅಷ್ಟೊಂದು ಬೇಕಾಗಿರಲ್ಲ ಮಳೆ ಟೈಮಲ್ಲಿ.
ಮಳೆ. ಹಾಂ,
ಏಪ್ರಿಲ್ ಜೂನ್ ಮಾರ್ಚ್ ಆದ್ಮೇಲೆ
ಉಣಿದ್ರೆ ಬೆಸ್ಟು.
ಹೌದು, ಜೂನ್ ಜುಲೈ ಜುಲೈಲಿ ಉಳಿದ್ರೆ ಬೆಟ್ರು.
ಒಂದು ಒಂದು ಎಕರೆಗೆ ಎಷ್ಟು ಟನ್ ಬೀಳುತ್ತಣ್ಣ ಕಾಯಿ?
ಒಂದು ಎಕರೆ ಟನ್ ಅಂದ್ರೆ ನಮಗೆ ಸ್ಟಾರ್ಟಿಂಗು ಹೆವಿ ತೂಕ ಬರ್ತದೆ, ಒಂದೊಂದು ಕೆಜಿ ಇಷ್ಟು ದಪ್ಪ ಬರ್ತದೆ ಒಂದೊಂದು ಕಾಯಿ, ಒಂದೊಂದು ಕೆಜಿ ಬಂದ್ಬಿಡ್ತದೆ.
ಒಂದು ಕೆ ಜಿ.
ಸ್ಟಾರ್ಟಿಂಗು ಅದು ಸೆಲ್ಲಿಂಗ್ ಹೆವಿ ಕಷ್ಟ ಆಗ್ತದೆ.
ಹಾಂ,
ನಮ್ಮ ಪ್ರಕಾರ ಒಂದು ಹನ್ನೆರಡು ಹದಿಮೂರು ಟನ್ ಬರ್ತದೆ.
ಹನ್ನೆರಡು ಹದಿಮೂರು ಟನ್ನು ಸ್ಟಾರ್ಟಿಂಗು.
ಹೌದು, ಅದು ರೇಟ್ ಹೋಗಲ್ಲ ಅಷ್ಟೊಂದು, ಯಾಕಂದ್ರೆ ಜನ ಒಂದು ಕೆಜಿ ಕಾಯಿ ತಗೊಂಡು ಎಲ್ಲಿ ತಿಂತಾರೆ?
ಹಾಂ
ಚಿಕ್ಕದೊಂದು ಮುನ್ನೂರೈದು ಗ್ರಾಮ್ ಇನ್ನೂರೈದು ಗ್ರಾಮ್ ಬಂದ್ರೆ ಒಬ್ಬ ತಿಂತಾರೆ ಒಂದ್ ದಿವಸಕ್ಕೆ.
ಹಾಂ, ಮಾರ್ಕೆಟಿಗೆ ಬೆಲೆ.
ಹಾಂ
ಒಂದು ಗಿಡಕ್ಕೆ ನೀವು ಕವರ್ ಹಾಕ್ತಿರಲ್ಲ, ಅದು ಎಷ್ಟು ಖರ್ಚು ಬೀಳುತ್ತೆ ಕವರು?
ಹೌದಾ ಅಣ್ಣ, ಒಂದು ಕವರ್ ಹಾಕ್ಬೇಕಂದ್ರೆ ನಮ್ಮ ಕವರ್ ಬಂದ್ಬಿಟ್ಟು ಎರಡು ಚೇಂಜ್ ಇದೆ, ಎರಡು ರೂಪಾಯಿ ಚೇಂಜ್ ಇದೆ.
ಹ್ಞೂ ಹ್ಞೂ
ಒಂದು ಕವರ್ ಹಾಕ್ಬೇಕಂದ್ರೆ ನಮ್ಗೆ ಏನಂದ್ರೆ ಮೂರು ರೂಪಾಯಿ ಬರ್ತದೆ. ಅವ್ರು ಕೂಲಿ ಹಾಕೋ ಕೂಲಿ
ಮೂರು ರೂಪಾಯಿ. ಹ್ಞೂ
ಹಾಕೋ ಕೂಲಿ ಎಲ್ಲ ಬರ್ತದೆ, ಮೂರು ರೂಪಾಯಿ ಬರ್ತದೆ ಒಂದು ಕವರ್ಗೆ.
ಬೀಳ್ತದೆ. ಹಾಂ,
ಒಂದು ಗಿಡಕ್ಕೆ ಏನನ್ನ ಒಂದು ಇಪ್ಪತ್ತೈದರಿಂದ ಮೂವತ್ತು ಕವರ್ ಹಾಕ್ಬೇಕಾಗ್ತದೆ.
ಇಪ್ಪತ್ತೈದು ಮೂವತ್ತು ಕವರ್ ಗಿಡಕ್ಕೇನೆ ಬೀಳ್ತದೆ.
ಹೌದು, ಅಂದ್ರೆ ಒಂದು ಒಂದು ಗಿಡಕ್ಕೆ ಇಪ್ಪತ್ತೈದು ರೂಪಾಯಿ, ಅಂದ್ರೆ ಇಪ್ಪತ್ತೈದು ಕವರ್ ಹಾಕ್ಬೇಕಾಗ್ತದೆ.
ಒಂದು ಗಿಡ ಎಷ್ಟು ಕೆ ಜಿ ಬಿಡುತ್ತೆ ಕಾಯಿ ಅಣ್ಣ?
ಒಂದು ಗಿಡ ಬಂದ್ಬಿಟ್ಟು ಸ್ಟಾರ್ಟಿಂಗ್ ನಿಮ್ಗೆ ಏನಂದ್ರು ಒಂದು ಹನ್ನೆರಡು ಕೆಜಿ ಬಿಡುತ್ತೆ. ಹನ್ನೆರಡು ಕೆಜಿ, ಹನ್ನೆರಡು ಹದಿಮೂರು ಕೆಜಿ ಸಿಗ್ತದೆ.
ಹನ್ನೆರಡು ಕೆ ಜಿ ಸ್ಟಾರ್ಟಿಂಗ್ ಬಿಡುತ್ತೆ.
ಹೌದು.
ಮತ್ತೆ ಈ ಚೀಪೆ ಗಿಡಕ್ಕೆ ಈ ಎಷ್ಟು ವರ್ಷ ಇರುತ್ತೆ ಅಣ್ಣ ಈ ಗಿಡ? ಒಂದು ಸಸಿ
ಈ ಗಿಡ ಬಂದ್ಬಿಟ್ಟಣ ನಾವ್ ಹೆಂಗ್ ನೋಡ್ಕೊಂಡಂಗ ಈಗ ಇದಕ್ ಬಂದ್ಬಿಟ್ಟು ಹದಿನೈದು ವರ್ಷ ಗ್ಯಾರಂಟಿ, ಹದಿನೈದು ವರ್ಷ ಗ್ಯಾರಂಟಿ.
ಹ್ಞೂ ಹತ್ತು ಹದಿನೈದು ವರ್ಷ ಗ್ಯಾರಂಟಿ ಅವ್ರು ಮಿನಿಮಮ್
ಸೊ ನಾವ್ ಯಾವ ತರ ನೋಡ್ಕೊಂಡ್ರೆ ಆ ತರ ಇರ್ತದೆ. ಎರಡು ವರ್ಷಕ್ಕೆ ಹೋಗ್ಬಿಡ್ಬೋದು.
ಆ ಥರ ಇರುತ್ತೆ. ಹಾಂ,
ಅದೇ ಅದಕ್ಕೆ ಚೆನ್ನಾಗಿ ಮೆಡಿಸಿನ್ ಹೊಡ್ಕೊಂಡು ಗೊಬ್ಬರ ಕೊಟ್ಕೊಂಡು, ಕೊಟ್ಟಿಗೆ ಗೊಬ್ಬರ ಮೈನ್, ಕೊಟ್ಟಿಗೆ ಗೊಬ್ಬರ ಆರ್ಗಾನಿಕ್ ಚೆನ್ನಾಗಿ ಮಾಡ್ಕೊಬೇಕಣ್ಣ.
ಆರ್ಗ್ಯಾನಿಕ್ ಅಲ್ಲ, ನೀವು ಆರ್ಗ್ಯಾನಿಕ್ ಮಾಡ್ತೀರಾ ಇಲ್ಲ ಏನು?
ಹೌದು, ಆರ್ಗಾನಿಕ್, ನಾವೆಲ್ಲ ಆರ್ಗಾನಿಕ್. ಅಂದ್ರೆ ನಾರ್ಮಲ್ ಮೆಡಿಸಿನ್ ಹೊಡಿಲೇಬೇಕು.
ಆರ್ಗ್ಯಾನಿಕ್.
ಯಾಕಂದ್ರೆ ಈಗ ಟ್ರಿಪ್ಸ್, ಮಲ್ಲಿ ಮೊಗ್ಗು ಅಂತ ಬರ್ತದೆ, ಮತ್ತೆ ಇದು ಏನೋ ಇದು ಬರ್ತದೆ ಊಜಿ, ಆ ಕಾಟಲ್ಲೇ ಇದೆ.
ಹಾಂ ಹಾಂ ಮೂಜಿ. ಹಾಂ
ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಆರ್ಗಾನಿಕ್ ಎಲ್ಲ ಏನು ಮಾಡಕ್ಕಾಗಲ್ಲ, ನಾರ್ಮಲ್ ಆಗಿ ಹೊಡಿಲೇಬೇಕು.
ಹ್ಞೂ ಹಾಂ
ಸೊ ಅದರಿಂದ ನಾವು ಆರ್ಗಾನಿಕ್ ಆರ್ಗಾನಿಕ್ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಮತ್ತೆ ಇದೆಲ್ಲ ಬರ್ತದೆ, ಅದೆಲ್ಲ ಹಾಕೊಂಡ್ರೆ.
ನೀವು ಹಾಂ ನೀವು ಮಾರ್ಕೆಟಿಂಗ್.
ಇದು ಕವರ್ ಹಾಕಿ ಬಂದ್ಬಿಟ್ಟು ಕರೆಕ್ಟ್ ಒಂದ್ ತಿಂಗಳಾಯ್ತು, ಹಿಂಗಿದೆ.
ಹಾಂ ತಿಂಗಳು. ಹಾಂ
ಅದೇ ಹಿಂಗಿದೆ ಇವಾಗ.
ಹಾಂ
ಇದು ಕವರ್ ಹಾಕಿದ್ಮೇಲೆ ಮಿನಿಮಮ್ ಒಂದು ಒಂದ್ ಎರಡ್ ತಿಂಗ್ ಮೂರ್ ತಿಂಗ್ಳು ಬೇಕು ಶಾಂಪಲ್ ಹಾಕೋದಕ್ಕೆ.
ಹ್ಞೂ ಮೂರು ತಿಂಗಳು ಮೂರು ತಿಂಗಳು
ಶಾಂಪಲ್ ಕವರ್ ಆದ್ಮೇಲೆ, ಕವರ್ ಹಾಕಿದ್ಮೇಲೆ ಮೂರ್ ತಿಂಗ್ಳು ಶಾಂಪಲ್ ಆಗುತ್ತೆ.
ಮೂರು ತಿಂಗಳು. ಮತ್ತೆ ನೀವು ಕವರ್ ಬಿಚ್ಚಾಕಂದ್ರೆ ಅದು ವೇಸ್ಟ್, ಅದು ಕವರ್.
ಹಾ, ಕವರ್ ವೇಸ್ಟೆ, ಏನ್ ರೀಸ್ ಆಗಲ್ಲ.
ಕವರ್ ಇದೆ.
ಯಾಕಂದ್ರೆ ಅದ್ರಲ್ಲಿ ಮಲ್ಲಿ ಮಗ್ಗು ಸೇರ್ಕೊಂಡ್ಬಿಟ್ಟಿರುತ್ತೆ.
ಹಾಂ
ಅದೋದ್ಮೇಲೆ ಒಂದ್ ಕವರ್ ಅಂದ್ರೆ ವೇಸ್ಟೇ ವೇಸ್ಟ್, ಅದು ಕೆಲಸ ಮಾಡಲ್ಲ, ಹತ್ಕೊಂಡು ಸುಟ್ಟಾಕ್ಬೇಕು.
ಒಂದು ಕವರ್ ಅದಕ್ಕೆ ಒಂದು ಶರ್ಟ್ ಹಾಕ್ಬೇಕು.
ಹೌದು, ಮತ್ತೆ ರೀಸ್ ಮಾಡಕ್ಕಾಗಲ್ಲ.
ಹಾಂ
ಇನ್ನೊಂದೇನಂದ್ರೆ ಕಾಯಿ ಒಳಗಡೆ ಮಲ್ಲಿ ಮಗ್ಗು ಹೋಗ್ದಿರ ನೋಡ್ಬೇಕು. ಮಲ್ಲಿ ಮಗ್ಗು ಅಂತ ಹೋದ್ರೆ ಬನ್ನಿ ನೋಡ್ಸಿ, ಮಲ್ಲಿ ಮಗ್ಗು ಯಾವ್ದಂದ್ರೆ
ಹಾಂ ಹಾಂ
ನೋಡಿ ಇಲ್ಲಿ ಇದೆ ನೋಡಿ, ಇದನ್ನ ಮಲ್ಲಿ ಮೊಗ್ಗು ಅಂತ ಕರೀತಾರೆ.
ಹಾಂ ಹಾಂ ಹ್ಞೂ
ಹಿಂಗ್ ಕಾಯಿ ಮೇಲೆ ಹತ್ತಿದಾಗ ಹಿಂಗ್ ಕಾಯಿ ಮೇಲೆ ಹತ್ತಿದಾಗ ಅದೇನಾಗ್ತದೆ ಅಂದ್ರೆ ಕಾಯಿ ಒಳಗಡೆ ಸೇರ್ಕೊಂಡು ನಮ್ಗೆ ಗೊತ್ತಿರಲ್ಲ, ಯಾಕಂದ್ರೆ ಕವರ್ ಹಾಕ್ಬಿಟ್ಟಿರ್ತೀರಿ, ನಮ್ಗೆ ಗೊತ್ತಾಗಲ್ಲ.
ಹ್ಞೂ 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 ಹೌದು.
ಕವರ್ ಹಾಕ್ದಾಗ ಅದ್ರ ಒಳಗಡೆ ಇದ್ಕೊಂಡು ಒಂಥರ ಕಾಯಿ ಶೇಪ್ನ ಚೇಂಜ್ ಮಾಡಾಕಿರ್ತದೆ. ಅದು ತಿನ್ನಕ್ಕಾಗಲ್ಲ, ವೇಸ್ಟ್ ಅದು.
ವೇಸ್ಟ್ ಅದು.
ಅದು ಆ ರೋಗ ಮೈನ್ ಕಂಟ್ರೋಲ್ ಮಾಡ್ಕೊಬೇಕು.
ಮೀನು ಕಂಟ್ರೋಲು.
ಹೌದು. ಮತ್ತೆ ಇದು ಬರ್ತದೆ ಚುಕ್ಕೆ ರೋಗ ಅಂತ, ಈ ಟೊಮೊಟೊ ಚುಕ್ಕೆ ರೋಗ ಅಂತ ಬರ್ತದೆ.
ಚುಕ್ಕೆ ರೋಗ.
ಆ ತರ ಇದಕ್ಕೂ ಬರ್ತದೆ ಚುಕ್ಕೆ ರೋಗ.
ಹಾಂ ಚುಕ್ಕೆ.
ಯಾಕಂದ್ರೆ ನೀರ್ ಮಳೆ ಬಿದ್ದಾಗ, ಹೆವಿ ಮಳೆ ಬರ್ತದಲ್ಲ, ಆ ಟೈಮಲ್ಲಿ ಚುಕ್ಕೆ ರೋಗ ಬರ್ತದೆ.
ಹಾಂ
ಈಗ ಮಂಜಿಗಾಲಲ್ಲ, ಹೆವಿ ಮಂಜು ಬೀಳೋದ್ರಿಂದ ಅದು ಅದರಿಂದ ಬರ್ತದೆ.
ಅದರಿಂದ ಬರುತ್ತೆ.
ಹೌದು. ಅಂದ್ರೆ ಒಂದು ಒಂದು ಕಾಯಿಲಿ ಎರಡು ಮೂರ್ ಕಾಯಿ ಬರ್ತದೆ.
ಹಾಂ, ಒಂದು ಕಾಯಿ ಮೂರು ಕಾಯಿ.
ಬನ್ನಿ ನೋಡ್ತೀನಿ ಅದನ್ನ, ಇನ್ನು ಇಲ್ಲಿಂದ ಮುಂದೆ ಬನ್ನಿ.
ನೋಡಿ.
ಮತ್ತೆ ಗಿಡ ಏನಂದ್ರೆ ಈ ಗಿಡ ಏನಾಗಿದೆ ಅಂದ್ರೆ ಒಳಗಡೆ ಬೇರೆ ಗಂಟು ಕಟ್ಬಿಟ್ಟಿರ್ತದೆ.
ಹ್ಞೂ ಗಂಟು ಕಟ್ಬಿಡುತ್ತೆ.
ಅದು ಗಂಟು ಕಟ್ಟಿದ್ಮೇಲೆ ವೇಸ್ಟೇ ಗಿಡ, ವೇಸ್ಟೇ.
ಗಂಟು ಕಟ್ಟಿದ ಮೇಲೆ ಹಾಂ
ಅವಾಗ ಏನ್ ಮಾಡ್ಬೇಕಂದ್ರೆ ಗಿಡ ಕಟ್ ಮಾಡಾಕ್ಬೇಕು.
ಕಟ್ ಮಾಡಾಕ್ಬೇಕು.
ಹಾ, ಇಲ್ಲಿ ಕಟ್ ಮಾಡಿದ್ನಲ್ಲ ನೋಡಿ, ಇದು ಕಟ್ ಮಾಡಿದ ಗಿಡ ಈ ತರ ಬಂದಿದೆ.
ಹಾಂ ಈ ಥರ ಬಂದಿದೆ,
ಅಂದ್ರೆ ಗಂಟು ಕಟ್ಟಿರ್ತದೆ ಗಿಡ ಬೇರು. ಸೊ ಅದು ಈ ತರ ಬಂದಿದೆ ನೋಡಿ.
ಈ ಥರ ಬಂದಿದೆ.
ಅಂದ್ರೆ ಕಟ್ ಮಾಡಕ್ಕಿಲ್ಲ, ಅದು ವೇಸ್ಟ್ ಅದು ಗಿಡ. ಸೊ ಅದಕ್ಕೆ ಒಂದ್ ಒಂದ್ ಎರಡು ಅಡಿ ಬಿಟ್ಬಿಟ್ಟು ಕಟ್ ಮಾಡ್ಬಿಟ್ರೆ ಮತ್ತೆ ಚಿಗುರು ಬಂದ್ ಲಾಕ್ ಬಂದು ಚೆನ್ನಾಗಿ ಬರ್ತದೆ.
ಹಾಂ, ವೇಸ್ಟ್ ಅದು.
ಬನ್ನಿ ಕಾಯಿ ನೋಡ್ತೀನಿ. ಇದು ನೋಡಿ, ಮೂರ್ ಕಾಯಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಸೆಂಟ್ರ್ ಬಿಟ್ಬಿಟ್ಟು ಇವೆರಡು ತೆಗ್ದ್ಬಿಡ್ಬೇಕು.
ಹ್ಞೂ ಎರಡೇ ತಗ ಎರಡೇ ವೇಸ್ಟೇ.
ಇವೆರಡು ವೇಸ್ಟೆ, ಇವೆರಡು ವೇಸ್ಟೆ ನೋಡಿ ಇಲ್ಲಿದೆಯಲ್ಲ, ಇದೆಲ್ಲ ವೇಸ್ಟೆ.
ಹಾಂ ಒಂದೇ ಒಂದು ಬಿಡಬೇಕು
ಇದೊಂದು ಬಿಡ್ಬೇಕು, ಸೆಂಟ್ರಲ್ ಇರೋದು ಮಾತ್ರ ಬಿಡ್ಬೇಕು.
ಸೆಂಟ್ರಲ್ಲಿ.
ಮತ್ತೆ ಸೈಡಲ್ಲಿ ಇರ್ತದೆ ಈ ತರ, ಇದು ಸೆಂಟ್ರಲ್ ಕಾಯಿ ಇರ್ತದೆ, ಇಲ್ಲಿ ರಿಮೂವ್ ಬಿದೋಗ್ಬಿಟ್ಟಿರುತ್ತೆ ನೋಡಿ, ಇಲ್ಲಿ ಬಿದೋಗ್ಬಿಟ್ಟಿರುತ್ತೆ.
ಹಾಂ ಹಾಂ. ಹಾಂ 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 ಹಾಂ
ಸೊ ಇವೆರಡು ಕಾಯಿ ವೇಸ್ಟ್, ಇದು ಏನು ಕೆಲಸ ಮಾಡಲ್ಲ. ಇಟ್ಕೊಂಡ್ರೆ ಯಾರು ಲೋಕಲ್ದವ್ರು ತಗೊಳಲ್ಲ, ಮಾಲಲ್ಲಿ ಯಾರು ತಗೊಳಲ್ಲ ನೋಡಿ, ಇದೆಲ್ಲ ವೇಸ್ಟ್.
ಎರಡು ಕಾಯಿ ವೇಸ್ಟ್. ಅದೇ ಅದೇ ಅದೆಲ್ಲ ವೇಸ್ಟ್.
ಹೌದು, ಇದು ಎರಡು ಬಂದಿದೆ, ಮೂರ್ ಕಾಯಿ ಬಂದಿದೆ, ಆದ್ರೆ ಎರಡು ಕಾಯಿ ಉದ್ದೋಗ್ಬಿಟ್ಟಿದೆ, ಸೈಡ್ ಒಂದ್ ಮಾತ್ರ ಉಳ್ಕೊಂಡಿದೆ.
ಹಾಂ ಹಾಂ ಹಾಂ
ಸೊ ಈ ತರ ಇರುತ್ತಲ್ಲ, ಸೊ ಇದ್ರಲ್ಲಿ ಎರಡು ಕಾಯಿ ಬಿಚ್ ಬಿಡಿಸ್ಬಿಡ್ಬೇಕು, ಸೆಂಟರ್ ಬಿಟ್ಬಿಟ್ಟು ಎರಡು ಕಾಯಿ ಬಿಡಿಸ್ಬಿಡ್ಬೇಕು, ಈ ತರ ಬಿಡಿಸ್ಬಿಡ್ಬೇಕು, ಇಲ್ಲಾಂದ್ರೆ ವೇಸ್ಟ್ ಆಗೋಗ್ತದೆ, ಏನು ಕೆಲಸ ಮಾಡಲ್ಲ ಕಾಯಿ.
ಬಿಚ್ಬಿಡ್ಬೇಕು. ಹ್ಞೂ ಬಿಡಿಸ್ಬಿಡ್ಬೇಕು, ವೇಸ್ಟ್ ಆಗೋಗುತ್ತೆ. ಅದೇ ಯಾಕಂಗೆ ಹೆಂಗೆ ಅದು ಆ ಥರ
ಇದು ಏನಂದ್ರೆ ಮಾಮೂಲಿ ಬಂದೆ ಒಂದು ಕಾಯಲ್ಲಿ ಮೂರ್ ಬರ್ತಾರೆ ನೋಡಿ ಈ ತರ.
ಭತ್ತ?
ಇವಾಗ ಇಷ್ಟಿದೆಯಲ್ಲ, ಇದೆಲ್ಲ ವೇಸ್ಟ್ ನೋಡಿ, ಈ ತರ ಇವೆಲ್ಲ ಬಿಡಿಸ್ಬಿಡ್ಬೇಕು.
ಹಾಂ ವೇಸ್ಟ್ ಅಲ್ಲ, ಅದು ದಪ್ಪ ಆಗಲ್ವಾ?
ದಪ್ಪ ಆಗುತ್ತೆ, ತಗೊಳಲ್ಲ ಯಾರು, ಯಾಕಂದ್ರೆ ಒಂದ್ ಶೇಪ್ ಬರಲ್ಲ ಅದು.
ಹಾಂ ಅದು ಯಾಕೆ ಶೇಪ್ ಬರಲ್ಲ.
ಇವಾಗ ಶೇಪ್ ಬೇಕಂದ್ರೆ ಒಂದು ರೌಂಡಕ್ಕೆ ಇರ್ಬೇಕು, ಅದು ರೌಂಡಕ್ಕೆ ಇರಲ್ಲ ಏನಿಲ್ಲ, ಆ ತರ ಆಗ್ತದೆ.
ಹಾಂ ಆ ಥರ ಆಗುತ್ತೆ ಅಂದ್ಬಿಟ್ಟೇ ನೀವು ಇದು ಸೆಂಟ್ರಲ್ ಇರೋದು ಮಾತ್ರ.
ಹಾ, ಈ ಸೆಂಟ್ರಲ್ ಇರೋದು ಮಾತ್ರ ನಿಮ್ಗೆ ಕಾಯಿ ರೌಂಡ್ ಶೇಪ್ ಬರ್ತದೆ, ಒಳ್ಳೆ ಕಲರ್ ಬರ್ತದೆ, ತಿನ್ನೋಕ್ಕೂ ಚೆನ್ನಾಗಿರ್ತದೆ.
ಹಾಂ ಹಾಂ ತಿನ್ನೋಕೆ ಚೆನ್ನಾಗಿರುತ್ತೆ ಎಲ್ಲ ವೇಸ್ಟ್.
ಹೌದು, ಇವೆಲ್ಲ ವೇಸ್ಟ್. ಹೌದು,
ಒಂದು ಎಕರೆಗೆ ನಿಮಗೆ ಎಷ್ಟು ಖರ್ಚು ಬೀಳುತ್ತಣ್ಣ?
ನಾವು ಒಂದ್ ಎಕರೆ ನನ್ಗೆ ಇವಾಗ ಪ್ಲಾಂಟ್ಸ್ ಎಲ್ಲ ಸೇರ್ಕೊಂಡು ಅವಾಗ ಟೋಟಲ್ ನನ್ನ ಪ್ರಕಾರ ಒಂದು ಎರಡು ಲಕ್ಷ ಬೀಳುತ್ತೆ, ಎರಡು ಎರಡೂವರೆ ಲಕ್ಷ ಬೀಳುತ್ತೆ. ಒಂದ್ಸತಿ ಗೊಬ್ಬರ ಹಾಕ್ಸ್ಬೇಕಂದ್ರೆ ಆ ಮೊನ್ನೆ ಎಂಬತ್ತ ನಲ್ವ ಐವತ್ತು ಸಾವಿರ ಆಯ್ತು, ಐವತ್ತು ಸಾವಿರ ಆಯ್ತು ಮೊನ್ನೆ ಗೊಬ್ಬರ ಹಾಕ್ಸ್ಬೇಕಂದ್ರೆ.
ಎರಡು ಹಾಂ ಐವತ್ತು ಸಾವಿರ ಗೊಬ್ಬರ ಹಾಕ್ಸ್ಬೇಕಂದ್ರೆ ಎಷ್ಟು ದಿನಕ್ಕೆ ಒಂದು ಸತಿ ಗೊಬ್ಬರ ಹಾಕ್ತೀರಣ್ಣ?
ಹೌದು, ಹಾ, ನಾವು ಸ್ಟಾರ್ಟಿಂಗ್ ಉಳ್ದಾಗ ಒಂದ್ಸತಿ ಹಾಕಿರ್ತಿರಲ್ಲ, ಅದಾದ ಮೂರು ತಿಂಗಳು ಒಂದ್ಸತಿ ಕೊಡ್ತೀವಿ.
ಹಾಂ ಹ್ಞೂ
ಆ, ಎಲ್ಲ ರೋಟ್ರ್ ಹಾಕ್ಸ್ಬಿಟ್ಟು ಕೆಳಗಡೆ ಹೋಳು ಮಾಡ್ಕೊಂಡು ಮತ್ತೆ ಗಿಡಕ್ಕೆ ಗಿಡ ಹತ್ರ ಮತ್ತೆ ಗೊಬ್ಬರ ಹಾಕ್ತೀರಿ.
ಹ್ಞೂ
ಮೂರು ತಿಂಗಳಾದ್ಮೇಲೆ ಮತ್ತೆ ಒಂದು ನಾಲ್ಕು ತಿಂಗ್ಳಿಗೆ ಕೊಡ್ತೀವಿ.
ಹ್ಞೂ ನಾಲ್ಕು ತಿಂಗಳಿಗೊಮ್ಮೆ ಸೇಮ್ ಸಾಲ ಕಟ್ಟೋದು ಕೊಡ್ತಲೇ ಇರ್ತೀರಿ.
ನಾಲ್ಕು ತಿಂಗ್ಳಿಗೆ ಮತ್ತೆ ಸೇಮ್ ಮಾಮೂಲಿ ಸಾಲ್ ಕಟ್ಟೋದು, ಹಾಕ್ಬಿಟ್ಟು ಕೊಡೋದು.
ನಾಲ್ಕು ತಿಂಗಳು ಮೂರು ತಿಂಗಳಿಗೆಲ್ಲ ಕೊಡ್ತಲೇ ಇರ್ತೀರಿ.
ಹೌದು, ಹಾ, ಅಂದ್ರೆ ಇವಾಗ ಒಂದ್ ಇವಾಗ ಇನ್ನೇನ್ ಕೊಡೋ ಅವಶ್ಯಕತೆ ಇಲ್ಲ, ಇನ್ನೊಂದು ಕಾಯಿ ಕೀಳೋ ತನಕ ಕೊಡೋ ಅವಶ್ಯಕತೆ ಇಲ್ಲ, ಒಂದ್ ಆರು ತಿಂಗಳು ಏನ್ ಬೇಕಾಗಿಲ್ಲ.
ಅವಶ್ಯಕತೆ ಇಲ್ಲ. ನಾಲ್ಕು ತಿಂಗಳು ಏನೂ ಬೇಕಾಗಿಲ್ಲ.
ಹೌದು, ಇವಾಗ ಹನ್ನೊಂದು ತಿಂಗಳಾಗಿದೆ, ಹನ್ನೊಂದು ತಿಂಗ್ಳು ಕೊಟ್ಟಿದ್ರಿ.
ಹಾಂ
ಮಾಮೂಲಿ ನಿನ್ನೆ ಮೊನ್ನೆ ತಾನೇ ಇದಾಕಿದ್ರಿ, ಸೀಮೆ ಗೊಬ್ಬರ ಹಾಕಿದ್ರಿ, ಬೇವಿಂಡಿ ಹತ್ತು ಇಪ್ಪತ್ತಾರು ಮತ್ತೆ ಹತ್ತೊಂಬತ್ತು ಹತ್ತೊಂಬತ್ತು ಅದೆಲ್ಲ ಹಾಕಿದ್ರಿ.
ಸಿಸಿ ಗೊಬ್ಬರ. ಹಾಂ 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 ಅದೇ ಅದೆಲ್ಲ ಕೊಡ್ತೀರಿ.
ಮತ್ತೆ ಇನ್ನೊಂದು ಬರ್ತಾರೆ, ಇನ್ನೊಂದು ಆ ಗೊಬ್ಬರ ಹಾಕಿದ್ರಿ.
ಹಾಂ
ಅದು ಇವಾಗ ಮಮ್ ಸೀಮೆ ಗೊಬ್ಬರ ಕೊಟ್ಟಿ, ಯಾಕಂದ್ರೆ ಕಾಯಿ ಕಾಯಿ ಶೈನಿಂಗ್ ಬರ್ಬೇಕು, ಇದು ತೊಟ್ಮು ಉದ್ದ ಬರ್ಬೇಕಂತ, ಯಾಕೆ ಪೇಪರ್ ಹಾಕಕ್ಕೆ ಈಸಿ ಇರ್ತದೆ, ಆದ್ರಿಂದ ಆ ಗೊಬ್ಬರ ಎಲ್ಲ ಕೊಟ್ರಿ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಒಂದು ನಾಲ್ಕು ದಿವಸ ಆಯ್ತು ಕೊಟ್ಟು.
ನಾಲ್ಕು ದಿವಸ ಆಯಿತು.
ಹೌದು, ಕಾಯಿ ಸ್ಟೇಜ್ ಬಂದಾಗ ಆವಾಗ ಈ ಗೊಬ್ಬರ ಕೊಡ್ಬೇಕಾದಲ್ಲ, ಅದೇ ಬೇವಿಂಡೆ ಕಾ ಮತ್ತೆ ಹತ್ತು ಇಪ್ಪತ್ತಾರು ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಕೊಡ್ಬೇಕು.
ಈಗ ಗೊಬ್ಬರ ಅಷ್ಟೇ ಅಷ್ಟೇ ಬಂದರೆ ಹತ್ತು ಇಪ್ಪತ್ತಾರು ಕೊಡಬೇಕು.
ಪೊಟ್ಯಾಶ್ ಅಂತ ಬರ್ತದೆ, ಅದು ಕೊಡ್ಬೇಕು.
ಗೊಬ್ಬರ
ಯಾಕಂದ್ರೆ ಕೊಟ್ರೆ ಅವಾಗ ಕಾಯಿ ಶೈನಿಂಗ್ ಎಲ್ಲ ಬರ್ತದೆ, ತೊಟ್ಟು ಮುದ್ದ ಉದ್ದ ಬರ್ತದೆ, ಕವರ್ ಹಾಕಕ್ಕೆ ಈಸಿ ಇರ್ತದೆ, ಶೈನಿಂಗ್ ಬರ್ತದೆ, ಕಾಯಿ ಕಲರ್ ಬರ್ತದೆ.
ಚೆನ್ನಾಗಿರೋದು. ಹಾಂ ಚೆನ್ನಾಗಿರೋದು.
ಇವಾಗ ಬೇಸಿಗೆ ಕಾಲದ ಟೈಮಲ್ಲಿ ಏನಾಗ್ತದೆ ಅಂದ್ರೆ ಕವರ್ ಹಾಕಿರ್ತೀವಿ, ತುಂಬಾ ಹೋಸತಿ ಅಂದ್ರು ಫುಲ್ ಡ್ರಾಪ್ ಆಗ್ಬಿಟ್ಟಿದೆ, ಎಲ್ಲ ಉದುರೋಗ್ಬಿಟ್ಟು ಕಾಯಿ ಎಲ್ಲ ಉದುರೋಯ್ತು.
ಹಾಂ
ಅಮ್ಮಮ್ಮ ಗಿಡಕ್ಕೆ ಒಂದ್ ಐವತ್ ಕಾ ಐವತ್ ಕವರ್ ಹಾಕಿ ಹತ್ತೇ ಕವರ್ ಉಳ್ಕೊಂಡಿದೆ, ಯಾಕಂದ್ರೆ ಫುಲ್ ಬಿಸಿಲು. ಈ ಇವಾಗ ಏನಾಗ್ಬಿಟ್ಟೆ ಅಂದ್ರೆ ಆಗ್ತಾನಿಲ್ಲ ತಡೆ, ಅಂದ್ರೆ ಈ ರೋಗಗಳು ಕಂಟ್ರೋಲ್ ಮಾಡಕ್ ಇಷ್ಟು ಮೆಡಿಸಿನ್ ಅನ್ನೋದು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ.
ಈ ಗಿಡಕ್ಕೆ ಅಣ್ಣ ಎಷ್ಟು ಟೆಂಪ್ರೇಚರ್ ಇರಬೇಕು ಸಸಿ ಅಂತ?
ಈ ಗಿಡಕ್ಕೆ ಅಮ್ಮಮ್ಮ ನಲ್ವ ಒಂದು ಮೂವತ್ತೈದಿಂದ ನಲವತ್ತೆರಡು ತರ್ಕೊಂತದೆ, ಅದ್ರ ಮೇಲೆ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡ್ತದೆ.
ಟೆಂಪ್ರೇಚರ್
ಮೂವತ್ತೈದು ಅಂದ್ರೆ ಹೆವಿ ಆಗ್ಬಿಡ್ತದೆ, ಮೂವತ್ತೈದು ಲಾಸ್ಟ್.
ಮೂವತ್ತೈದು. ಹಾಂ ಮೂವತ್ತೈದು ಲಾಸ್ಟ್ ಟೆಂಪ್ರೇಚರ್.
ಹೌದು, ಇವಾಗ ಇದು ಎಲೆ ದಪ್ಪ ಏನೇ ತಡ್ಕೊಂತ ಲೈಟ್ ಆಗಿ.
ಹಾಂ
ಇನ್ನೊಂದ್ ಬರ್ತದೆ ತಳಿ, ಇದರಲ್ಲಿ ಮೂರ್ ತಳಿ ಎರಡ್ ತಳಿ ಬರ್ತದೆ.
ಎರಡು.
ಇವಾಗ ಇನ್ನೊಂದ್ ಬಂದಿತ್ತು ಹೊಸದಾಗಿ ಬ್ಲಾಕ್ ಅಂತ, ಬ್ಲಾಕ್ ಚೇಪೆಕಾಯಿ ಅಂತ ಬರ್ತದೆ, ಅದು ತಳಿ ಅದ್ರ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ.
ಹಾಂ ಬ್ಲ್ಯಾಕ್. ಹಾಂ ಹಾಂ ಹಾಂ
ರೆಡ್ ಡೈಮಂಡ್ ಒಂದಿದೆ, ಮತ್ತೆ ಇದು ತೈವಾನ್ ಪಿಂಕ್, ಇದು Taiwan pink. Red diamond ಬಂದ್ಬಿಟ್ಟು ಅದಿನ ಹೆವಿ ಕಾಸ್ಟ್, ಸ್ವಲ್ಪ ರೇಟ್ ಜಾಸ್ತಿ ಹೋಗ್ತದೆ ರೆಡ್ diamond.
Taiwan pink. red red diamond.
ಅದು ಹುಳು, ಅದು ಎಷ್ಟು ಗಿಡ ಸಸಿ, ಅದು ಇನ್ನೂರು ರೂಪಾಯಿ ತನಕ ಇದೆ ಸಸಿ.
ಇನ್ನೂರು ರೂಪಾಯಿ ಅಂತೆ.
ಇವಾಗ ನೂರೈವತ್ತು ರೂಪಾಯಿ ಆಗ್ತಿದೆ, ನೂರ ಇಪ್ಪತ್ತು ನೂರೈವತ್ತು ರೂಪಾಯಿ ಹಂಗೆ ಓಡ್ತಿದೆ ರೆಡ್ ಡೈಮಂಡ್.
ಹಾಂ.
ಅದು ಅದು ಸೇಮ್ ಹಿಂಗೆ ಹಿಂಗೆ ಮಾಡೋದು. ಅದು ಒಂದು ಸ್ವಲ್ಪ ಜಾಸ್ತಿ, ಒಂದು ಇಪ್ಪತ್ತು ವರ್ಷ ಇರ್ತದೆ ಅದು ಗಿಡ.
ಇಪ್ಪತ್ತು ವರ್ಷ ಇರ್ತದೆ.
ಹೌದು. ಕಟಿಂಗ್ ಅಣ್ಣ, ಇನ್ನೊಂದು ಏನಾದ್ರೆ ಗಿಡ ಉಳ್ದಾಗ ಕಟಿಂಗ್ ಮಾಡ್ಕೊಬೇಕು ಎಲ್ಲ. ಮಾಮೂಲಿ ಒಂದ್ ಒಂದ್ ಒಂದು ಸ್ಟೇಜಿಗೆ ಬಂದಾಗ ಒಂದ್ ಮೂರು ಮೂರು ಅಡಿ ಕಟ್ ಮಾಡಬೇಕು.
ಕಟಿಂಗ್. ಹಾಂ.
ಇಲ್ಲಿ ಸುಳಿ ಬರ್ತದಲ್ಲ, ಸುಳಿ ಮೂರು ಅಡಿ ಮೂರುವರೆ ಅಡಿ ಕಟ್ ಮಾಡಾಕ್ಬೇಕು.
ಕಟ್ ಮಾಡೋದು. ಹಾಂ. ಕಟ್ ಮಾಡೋಕ್ಕೆ.
ಕಟ್ ಮಾಡಿದಾಗ ಗಿಡ ದಪ್ಪ ಆಗ್ತದೆ, ಲಾಕ್ಗಳು ಬರ್ತದೆ.
ಹಾಂ. ಹಾಂ.
ಮತ್ತೆ ಹಿಂಗೆಲ್ಲ ಕಟ್ ಮಾಡಿ ಇದು ಸೈಡ್ ರಂಬೆಗೆ ಬರ್ತಾವಲ್ಲ, ನೆಕ್ಸ್ಟ್ ಇದು ಚೇಪೆಗೆ ಬಿಟ್ಟಿದ್ದಾದ್ಮೇಲೆ ಕಿತ್ತಾಕಿ ಕಿತ್ಬಿಡ್ತೀನಿ ಇಟ್ಕೊಳ್ಳಿ.
ಹಾಂ. ಹಾಂ. ಹಾಂ.
ಮತ್ತೆ ರಂಬೆ ಕಟ್ ಮಾಡ್ಬೇಕು.
ಆಮೇಲೆ ಕಟ್ ಮಾಡ್ತಾರೆ ಅದು.
ರಂಬೆ ಕಟ್ಟಿದಾಗ ಲಾಕ್ಗಳು ಬರ್ತದೆ. ಈ ಎಲೆ ಇದೆಲ್ಲ ಈಗ ಇಲ್ಲಿ ರಂಬೆ ಲಾಕ್ಗಳು ಬರ್ತದೆ, ಈ ತರ ಎಲ್ಲಿದೆ
ಹಾಂ. ಹಾಂ. ಹಾಂ.
ಲಾಕ್ಸ್ ಲಾಕ್ಸ್ ಬರ್ತದೆ.
ಹಾಂ, ಗೊತ್ತಾಯ್ತು ಹೇಳಿ. ಇಲ್ಲೇ ಇದೆಯಲ್ಲ, ಇಲ್ಲಿ ಕಟ್ ಮಾಡಿದ್ದೀರಲ್ಲ ನೀವು, ಇಲ್ಲಿ ಕಟ್ ಮಾಡಿದ್ದೀರ.
ಹಾ ಹಾ ಇದು ನೋಡಿ ಇಲ್ಲಿ ಈ ತರ ಬರ್ತದೆ ಲಾಕ್ಸ್ ಎಲ್ಲ.
ಹಾಂ.
ಇವಾಗ ಇದು ಕಟ್ ಮಾಡಿ, ಇದು ಫಸ್ಟ್ ಕಟ್ ಮಾಡಿದ್ರೆ ಅದ ಎರಡನೇ ಸತಿ ಕಟ್ ಮಾಡಿದೀನಿ, ಈ ತರ ಲಾಕ್ಸ್ ಬರ್ತದೆ ಹಿಂಗೆ.
ಹಾಂ. ಹಾಂ. ಲಕ್ಷ.
ಮಾಮೂಲಿ ಕಾಯಿ ಕಟ್ಟಾದ್ಮೇಲೆ ಕಿತ್ತಾದ್ಮೇಲೆ ಒಂದ್ಸತಿ ಎಲ್ಲ ಕಾಯಿ ಎಲ್ಲ ಕ್ರಾಪ್ ಆಗುತ್ತಲ್ಲ, ಮತ್ತೆ ಇನ್ನೊಂದ್ಸತಿಗೆ ಏನ್ ಮಾಡ್ಬೇಕು, ಎಲ್ಲ ಫುಲ್ ಕಟ್ ಮಾಡಾಕ್ಬೇಕು.
ಹಾಂ. ಹಾಂ. ಎಲ್ಲ ಕಟ್ ಮಾಡಿಬಿಟ್ಟು ನೀಟಾಗಿ ಕಟ್ ಮಾಡ್ಬೇಕು.
ಗಿಡ ನೀಟಾಗಿ ಕಟ್ ಮಾಡಬೇಕು, ಒಂಥರ ಶೇಪ್ ತರ್ಸ್ಕೊಬೇಕು, ರೌಂಡ್ ಆಗಿ ಶೇಪ್.
ಶೇಪು ಶೇಪು.
ಅವಾಗ ಲಾಕ್ಸ್ ಎಲ್ಲ ಬಂದು ನೀಟಾಗಿ ಅವಾಗ ಒಂದ್ಸತಿ ಗೊಬ್ಬರ ಗಿಬ್ಬರ ಎಲ್ಲ ಕೊಡ್ಬೇಕಾಗ್ತದೆ.
ಹಾಂ. ಇದರಲ್ಲಿ ಎಷ್ಟು ತಲೆಗಳು ಇದೆ ಅಣ್ಣ?
ಹಾ, ಎಷ್ಟು ತಳಿ ಅಂದ್ರೆ ಇವಾಗ ರೆಡ್ ಡೈಮಂಡ್, ಇದು ತೈಲ್ವನ್ ಪಿಂಕ್ ಅಂತ, ಇದು ರೆಡ್ ಡೈಮಂಡ್ ಬರ್ತದೆ, ಇದು ಪಿಂಕ್.
ತಲೆ. ಹಾಂ. ಸತ ಇಲ್ಲಿ ಪಿಂಕ್.
ಇದು ಆಕ್ಚುಲಿ ಪಿಂಕ್ ಉಳಿದ್ರೆ ಬೆಟ್ರು
ಯಾವುದು ಬೆಟ್ರು ಅಂದರೆ ಇವಾಗ ವೈ ವೈಟ್ ಕಲರ್ ಇದೆ, ಪಿಂಕ್ ಇದೆ, ವೈಟ್ ರೆಡ್ ಇದೆ,
ಅಣ್ಣ. ವೈಟ್ ವೈಟ್ ಇದೆ, ವೈಟು ಪಿಂಕು ಮತ್ತೆ ರೆಡ್ ಇದೆ. ಬಂದ್ಬಿಟ್ಟು ಇವಾಗ ಏನಂದ್ರೆ ಇವಾಗ ಜನ ಇದು ಜಾಸ್ತಿ ಉಳ್ತಾರೆ. ಆ ರೇಟ್ ಇವಾಗ ಇದು ರೆಡ್ಗೆ ಯಾರು ಯಾರು ಹೋಗಲ್ಲ.
ವೈಟು.
ಯಾಕಂದ್ರೆ ಈ ಅಮ್ಮಮ್ಮನ ಸುಮಾರು ಒಂದು ನೂರು ಜನದಲ್ಲಿ ಒಂದ್ ಇಪ್ಪತ್ತು ಜನ ಹೋದ್ರೆ ಜಾಸ್ತಿ ರೆಡ್ಡಿಗೆಲ್ಲ.
ಹಾಂ.
ಅದು ರೇಟ್ ಜಾಸ್ತಿ ಇದೆ, ಮೈಂಟೆನೆನ್ಸ್ ಅಷ್ಟೇ ಬರ್ತದೆ.
ಹಾಂ. ಹಾಂ.
ಸೊ ಎಲ್ಲ ಉಳ್ಬೋದಣ್ಣ, ಎಲ್ಲ ಮಾಡ್ಬೋದು, ಇದನ್ನು ಮಾಡ್ಬೋದು, ಅದನ್ನು ಮಾಡ್ಬೋದು
ಹಾಂ. ಅಂದರೆ ಅದನ್ನು ಖರ್ಚು ಎಷ್ಟು ಬೀಳುತ್ತೆ ಒಂದು ಎಕರೆಗೆ? ಅದಕ್ಕೆ ಕೆಂಪದು ಬೆಳೆಯೋಕ್ಕೆ
ಅಣ್ಣ. ಅದಕ್ಕೆ ಅದಕ್ಕೂ ಒಂದೊಂದು ಅಮ್ಮ ಅಂದ್ರೆ ಒಂದ್ ಐವತ್ತು ಒಂದ್ ಐವತ್ತು ಅರವತ್ತು ಸಾವಿರ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹ್ಮ್ ಐವತ್ತು ಅರವತ್ತು ಸಾವಿರ ಜಾಸ್ತಿ, ಒಂದ್ ಅದೊಂದು ಮೂರ್ ಲಕ್ಷ ಬರ್ತದೆ.
ಇದಕ್ಕೂ ಅದಕ್ಕೂ ಒಂದು ಐವತ್ತು ಅರವತ್ತು ಸಾವಿರ ಜಾಸ್ತಿ ಆಗುತ್ತೆ.
ಇದು ನಮ್ ಕೈಗೆ ಅಣ್ಣ ಬರ್ಬೇಕಂದ್ರೆ ಒಂದ್ ಕಾಯಿ ಕೀಳೋ ಸ್ಟೇಜ್ ಬರ್ಬೇಕಂದ್ರೆ ನಮ್ಗೆ ಏನಂದ್ರು ಕವರ್ ಹಾಕಿ ಕೈಗೆಲ್ಲ ಬರ್ಬೇಕಂದ್ರೆ ಒಂದು ಮಿನಿಮಮ್ ಮೂರುವರೆ ನಾಲ್ಕು ಲಕ್ಷ ಬೇಕಣ್ಣ.
ಅದಕ್ಕೊಂದು. ಹ್ಞೂ. ಹಾಂ. ಹ್ಞೂ, ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಮೂರುವರೆ ಲಕ್ಷ ಬೇಕೇ ಬೇಕೆ.
ಮೂರು ಲಕ್ಷ.
ಸತ್ಯವರಕ್ಕೆ, ಕಳೆವರಕ್ಕೆ, ಪೇಪರ್ ಹಾಕ್ಸಕ್ಕೆ ಒಂದು ಒಂದ್ ದಿವಸಕ್ಕೆ ಬಂದ್ಬಿಟ್ಟು ಒಂದ್ ಲೇಡಿ ಬಂದಾರ ಅಂದ್ರೆ ಒಂದ್ ಸಾವಿರ ಕವರ್ ಹಾಕ್ಬೇಕು.
ಹಾಂ. ಒಂದು ಸಾವಿರ ರೂಪಾಯಿ.
ಅಮ್ಮ ಮನೆ ಒಂದ್ ಹತ್ತು ಗಿಡಕ್ಕೆ ಹಾಕ್ತಾರೆ, ಹತ್ತೆ ಒಂದ್ ಸಾಲಕ್ಕೆ ಹಾಕ್ತಾರೆ.
ಹತ್ತು ಗಿಡ. ಹಾಂ.
ಅದು ಏನ್ ಸುಮ್ನೆ ಬರ್ತಾರೆ ಮಾಡ್ಕೊಂಡು ಹೊರ್ಟೋಗ್ತಾರೆ. ಸೊ ಆ ಒಂದು ಅವ್ರಿಗೆ ಇವಾಗ ಏನ್ ಲೇಬರ್ ಜಾಸ್ತಿ ಆಗ್ಬಿಟ್ಟಿದೆ, ಮುನ್ನೂರು ರೂಪಾಯಿ ಆಗ್ತಿದೆ. ಏನ್ ಬರಲ್ಲ ರೈತ ಬರ್ತಾರೆ, ಹತ್ತು ಗಂಟೆಗೆ ಬರ್ತಾರೆ, ಆ ಒಂದ್ ಕಾಫಿ ಕುಡಿಯಕಂತೆ ಅದಂತೆ ಇದಂತೆ ಎಲ್ಲ ಅಮ್ಮ ಮನೆ ಒಂದ್ ಐದು ಅವರ್ ಕೆಲಸ ಮಾಡ್ತಾರೆ.
ಹಾಂ.
ಇನ್ ಮಿಕ್ಕಿದೆಲ್ಲ ಇದೆ ಓದ್ತಾಡ್ಕೊಂಡು ಇರ್ತಾರೆ.
ಹಾಂ. ಇದೆ. ಹಾಂ.
ಸೊ ಅದರಿಂದ ನಾವು ಕೆಲಸ ಮಾಡ್ರೆ ಇದು ಕ ಇದ್ರದ್ದು ಆಗ್ತದೆ, ಜಾಸ್ತಿ ಕಷ್ಟ ಆಗ್ತದೆ, ಏನೋ ಲೇಬರ್ಸು ಜಾಸ್ತಿ ಕಾಸ್ಟ್ ಬೀಳ್ತದೆ.
ಹಾಂ.
ಒಂದ್ ಏನೋ ಒಂದ್ ಮೂರು ಲಕ್ಷ ನಾಲ್ಕು ಲಕ್ಷ ಬೇಕು ಒಂದ್ ಎಕರೆಗೆ.
ನಾಲ್ಕು ಲಕ್ಷ. ಇದು ನೀವು ಮಂಚಿಂಗ್ ಮಾಡಿ ಹಾಕ್ತಾರಲ್ಲ ಗಿಡ, ಅದು ಯಾವ ಥರ?
ಮಂಚಿಂಗು
ಹ್ಞೂ, ಕವರಸ್ ಹಾಕ್ತಾರಲ್ಲ ಪೆರಿ ಮಾಡಿ.
ಹಾ ಅದು ಅದು ಹೆಂಗ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಬಂದ್ಬಿಟ್ಟು ಕಳೆ ಬರ್ದಿರ ಟೊಮಾಟೋಗೆಲ್ಲ ಅದು ಹಾಕಿದ್ರೆ ಓಕೆ, ಇದಕ್ಕೇನು ಅವಶ್ಯಕತೆ ಇಲ್ಲ.
ಇದಕ್ಕೇನು ಅವಶ್ಯಕತೆ?
ಮಂಚಿಂಗ್ ಕವರ್ ಬಂದ್ಬಿಟ್ಟು ಅವ್ರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾರ್ಮಲ್ ಇದು ಡ್ರಿಪ್ ಹಾಕ್ತಾ ಇರ್ತೀವಿ, ಗೊಬ್ಬರ ಕೊಡ್ಬೇಕಾಗುತ್ತಲ್ಲ, ಸೊ ಓಪನ್ ಮಾಡಿ ಅದು ವೇಸ್ಟ್ ಆಗ್ಬಿಡುತ್ತೆ, ಕವರ್ ವೇಸ್ಟ್ ಆಗ್ತದೆ, ಅವಶ್ಯಕತೆ ಇಲ್ಲ.
ಹಾಂ, ವೇಸ್ಟ್ ಆಗ್ತದೆ.
ಇದೀಗ ಮಂಚಿಂಗ್ ಅಲ್ಲಿ ಬೇಕಾಗಿಲ್ಲ. ನಾರ್ಮಲ್
ಕೆಲವರೆಲ್ಲ ಮಂಚಿಂಗ್ ಮಾಡಿ ಹಾಕ್ತಾರೆ ಅಂತ ಹೇಳ್ತಾರೆ.
ಅದು ನಾರ್ಮಲ್ ಆಗಿ ಹಿಂಗ್ ಸಾಲು ರೋಟ್ ಹಾಕಿರ್ತಿರಲ್ಲ, ಟ್ಯಾಕ್ ದೊಡ್ಡ ಟ್ಯಾಕ್ಟ್ರಿಯಲ್ಲಿ ಒಂದ್ ಸಾಲು ಉಳ್ ಉಳ್ ಉತ್ಕೊಡ್ರೆ ಉತ್ಕೊಡ್ತಾರೆ, ಹಿಂಗ್ ಈ ಕಡೆ ಈ ಕಡೆ ಹಿಂಗ್ ಬರ್ತಾರೆ ಹಿಂಗೆ.
ಹಾಂ ಹಾಂ ಹಾಂ
ಸೊ ಅದ್ರಲ್ಲಿ ನಾವು ಗೊಬ್ಬರ ಹಾಕಿ ಗೊಬ್ಬರ ರಿವರ್ಸ್ ಹೊಡಿಬೇಕು. ರಿವರ್ಸ್ ಹೊಡೆದಾದ್ಮೇಲೆ ನೀರೆಲ್ಲ ಬಿಡ್ಬೇಕು ಅದಕ್ಕೆ.
ಹಾಂ
ಮಾಮೂಲಿ ಡ್ರಿಪ್ ಹಾಕ್ಬಿಟ್ರೆ ಫುಲ್ ನೀರ್ ಆಗ್ತದೆ, ಅಂದ್ರೆ ಇದಾಗ್ತದೆ. ಸೊ ಅವಾಗ ಗಿಡ ಏನ್ ಮಾಡ್ತೀರ ಅಂದ್ರೆ ಓಪನ್ ಮಾಡಿ ಪಾಕೆಟ್ ಹಾಕಿ ಉಳ್ಳೋದು.
ಒಳ್ಳೆಯದು.
ಅದಾದ್ಮೇಲೆ ಸಾಲು ಸಾ ಮತ್ತೆ ಸಾಲು ಹಾಕೋದು.
ಹ್ಞೂ, ಮತ್ತೆ ಹ್ಞೂ ಹಾಂ
ಅದು ನಾರ್ಮಲಿ ಗೊಬ್ಬರ ಹಾಕಿರ್ತಿಲ್ಲ, ಒಂದು ಮೂರ್ ತಿಂಗಳಿಗೆ ಸಾಲು ಸಾಲು ಹಾಕ್ಬೇಕು. ಅಂದ್ರೆ ಗೊಬ್ಬರ ಇನ್ನೊಂದ್ ಸತಿ ಹಾಕ್ಬಿಟ್ಟು ಈ ರೋಟ್ ಹಾಕಿರ್ತಾರೆ, ಸೆಂಟರ್ ಮಿಡ್ಲಲ್ಲಿ ರೋಟ್ ಹಾಕಿರ್ತಾರೆ.
ಹಾಂ ಹಾಂ
ರೋಟ್ ಹಾಕಿದಾಗ ಏನಾಗ್ತದೆ ಅಂದ್ರೆ ಮಣ್ಣಿರ್ತ ಮಣ್ಣೆತ್ತಿ ಬುಡಕ್ ಕೊಡ್ಬೇಕು. ಫುಲ್ ಸಾಲು ಈ ತರ ಬೆಡ್ ಮಾಡ್ಕೊಬೇಕು, ಈ ತರ ಈ ತರ.
ಬುಡಕ್ಕೆ ರಿಪೇರಿ ಮಾಡ್ಕೋಬೇಕು.
ಹೌದು.
ಸೊ ಸೊಸಿನ ನೆಡ್ಬೇಕಾರಣ್ಣ ನೀವು ಎಷ್ಟು ಅಡಿಗೆ ನೆಡ್ತೀರ ಸೊಸಿನ?
ಹಾ
ಗುಂಡಿ ತೆಗಿತಾರಲ್ಲ, ಗುಂಡಿ ತೆಗಿ ಒಳಗಡೆ ಎಷ್ಟು?
ಹಾ ಗುಂಡಿ ಏನ್ ನಾರ್ಮಲ್ ಆಗೋಣ, ಒಂದು ಮಾಮೂಲಿ ಸಹ ಟ್ಯಾಕ್ಟ್ರಿ ಹೋಗಿರುತ್ತಲ್ಲ, ಒಂದೂವರೆ ಅಡಿ ಹೋಗಿರುತ್ತೆ ಟ್ಯಾಕ್ಟ್ರಿ, ಅಷ್ಟೇ ಸಾಕು, ಗುಂಡಿ ಏನ್ ಬೇಕಾಗಿಲ್ಲ.
ಅಷ್ಟಕ್ಕೇನು?
ಗೊಬ್ಬರ ಹಾಕಿದ್ಮೇಲೆ ಒಂದ್ ಸ್ಟೇಜ್ ಬಂದಿರ್ತದೆ, ಒಂದು ಅರ್ಧ ಅಡಿ ಗ್ಯಾಪ್ ಇರ್ತದೆ.
ಹಾಂ ಹಾಂ
ಮಣ್ಣು ಈಗ ಎರಡು ಮಿಕ್ಸ್ ಮಾಡ್ತೀವಿ, ಮಣ್ಣು ಮತ್ತೆ ಗೊಬ್ಬರ ಎರಡು ಮಿಕ್ಸ್ ಮಾಡಿ ಇಡ್ತೀರಿ.
ಹಾಂ ಹಾಂ
ಅಂದ್ರೆ ರಿವರ್ಸ್ ಹೊಡಿಬೇಕು. ರಿವರ್ಸ್ ಆದಾಗ ಅದೇ ಮಾಮೂಲಿ ಮಾಮೂಲಿ ಸಸಿ ಇವಾಗ ಏನ್ ಮಾಮೂಲಿ ಗಿಡ ಉಳ್ತಿರಲ್ಲ, ರೋಜಾ ಗಿಡ ಆ ತರದೆಲ್ಲ ಉಳ್ದಾಗ ಇದು ಮಾಮೂಲಿ ಸೇಮ್ ಆ ತರ ಇದು ಉಳೋದು, ಏನು ಸ್ಪೆಷಲ್ ಏನಿಲ್ಲ.
ಹಾಂ ಹಾಂ ಆ ಥರ ಒಳ್ಳೆಯದು. ಮತ್ತು ಗಿಡ ನೆಡ್ಬೇಕಾದ್ರೆ ನೀವು ಅಡಿಕೆ ಏನು ಹಾಕಲ್ಲ, ಔಷಧಿ ಥರ ಏನಾದ್ರು ಗೊಬ್ಬರ ಆ ಥರ ಏನೂ ಹಾಕಲ್ವ?
ಅದೇ ಇದು ಇದಾಕ್ತೀರಿ ಮಾಮೂಲಿ ತಿಪ್ಪೆ ಗೊಬ್ಬರ ಕೊಡ್ತೀರಿ.
ಅದು ಮಾಮೂಲಿ ಕೊಡ್ತಾರೆ ಅದೇ.
ಮತ್ತೆ ಇನ್ನೊಂದು ಏನಂದ್ರೆ ಇದು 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 ಕೊಡ್ತೀನಿ ಸೀಮೆ ಗೊಬ್ಬರ.
ಸೀಮೆ ಗೊಬ್ಬರ
ಅಂದ್ರೆ ಅದೇ ಪ ಹೇಳಿದ್ನಲ್ಲ ಪೊಟ್ಯಾಶು, ಹತ್ತೊಂಬತ್ತು ಹತ್ತೊಂಬತ್ತು ಮತ್ತೆ ಬೇವಿಂಡಿ ಕಾನ್ಗಿಂಡಿ ಅದೆಲ್ಲ ಕೊಡ್ತೀವಿ.
ಪೊಟ್ಯಾಶ್ ಎಲ್ಲ ಈ
ಮತ್ತೆ ಇನ್ನೊಂದು ಬೇವಿಂಡಿ ಕಾನ್ಗಿಂಡಿ ಅದು ಹಾಕ್ಲೇಬೇಕು.
ಬೇವಿನ ಹಿಂಡಿ ಹಾಕ್ತೀರಾ? ಅದು ಅದು ಹಾಕ್ಲೇಬೇಕು ಕಂಪಲ್ಸರಿ.
ಆರ್ಗನಿ ಆರ್ಗಾನಿಕ್ ಅಲ್ಲಿ ಮಾಡ್ತಾ ಇರೋದು ಮೈನ್.
ಆರ್ಗ್ಯಾನಿಕಲ್ಲಿ ಮಾಡ್ತಾ ಇರೋದು ಚೆನ್ನಾಗಿ.
ಅದು ಅದು ಹಾಕ್ದ್ರೇನೆ ಚೆನ್ನಾಗಿ ಬರೋದು. ಅಂದ್ರೆ ಈ ನಾರ್ಮಲ್ ಇವಾಗ ಏನಂದ್ರೆ ಹತ್ತೊಂಬತ್ತು ಇಪ್ಪತ್ತಾರು ಮತ್ತೆ ಬೇವಿಂಡಿ ಅದೆಲ್ಲ ಕೊಟ್ರೆ ಎರಡು ದಿವಸ ಇರ್ತದೆ, ಕೆಲಸ ಮಾಡಲ್ಲ.
ಹಾಂ ಹಾಂ
ಇದಾದ್ರೆ ಮಾಮೂಲಿ ಪೊಟ್ಯಾಶು ಸಾರಿ ಇದು ಬೇವಿಂಡಿ ಕಾನ್ಗಿಂಡಿ ಮಾಮೂಲಿ ಕೊಟ್ಟಿಗೆ ಗೊಬ್ಬರ ಕೊಟ್ರೆ ಚೆನ್ನಾಗಿ ಕೆಲಸ ಮಾಡ್ತದೆ, ಗಿಡ ಚೆನ್ನಾಗಿರ್ತದೆ, ಡೆವಲಪ್ಮೆಂಟ್ ಚೆನ್ನಾಗ್ತದೆ, ಕೆಲಸ ಮಾಡ್ತದೆ.
ಹಾಂ ಹಾಂ ಚೆನ್ನಾಗಿ ಚೆನ್ನಾಗಿರುತ್ತೆ. ಹ್ಞೂ ಓಕೆ.
ಇನ್ನೊಂದು ಏನಂದ್ರೆ ಇವಾಗ ಅದೇ ಈ ಮಲ್ಲಿ ಮಗ್ಗು ಅಂತ ಹೇಳಿದ್ರೆ ಅದು ಮೈನ್ ಕಂಟ್ರೋಲ್, ಅದು ರೋಗ, ಮಲ್ಲಿ ಮಗ್ಗು ರೋಗ ಬರ್ತದೆ, ಮತ್ತೆ ಟ್ರಿಪ್ಸ್ ಅಂತ ಬೀಳ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಮೈನ್ ಮಲ್ಲಿ ಮಗ್ಗ ಮೈನ್ ಬರ್ತದೆ ಇದಕ್ಕೆ, ಅದು ಮೈನ್ ಕಂಟ್ರೋಲ್ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಮತ್ತೆ ಮ- ಮಳೆಗಾಲ ಟೈಮಲ್ಲಿ ಮಚ್ಚೆ ಬರ್ತದೆ, ಸೊ ಅವಾಗ ಮೆಡಿಸಿನ್ ಹೊಡ್ಕೊಂಡು ಕಂಟ್ರೋಲ್ ಮಾಡ್ಕೊಬೇಕು. ಮತ್ತೆ ಇನ್ನೇನ್ ಬರ್ತದೆ, ಅದೇ ಇನ್ನು ಚಿಕ್ಕೆ ರೋಗ ಬರ್ತದೆ, ಇದು ಇದ್ರಿಗೆ ಏನೋ ಎಲೆಗೆ ಬರ್ತದೆ ರೋಗ, ಅಂದ್ರೆ ಮಾಮೂಲಿ ಮಚ್ಚೆ ರೋಗ ಬರ್ತದೆ, ಬ್ಲಾಕ್ ಬ್ಲಾಕ್ ಆಗಿ ಡಾಟ್ಸ್ ಬರ್ತದೆ, ಅದಕ್ಕೂ ಒಂದ್ ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಚಿಕ್ಕ ರೋಗ ಎಲೆ ಬರುತ್ತೆ, ಚಿಕ್ಕ ರೋಗ, ಬ್ಲಡ್ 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 ಕಂಟ್ರೋಲ್.
ನೀರ್ ಜಾಸ್ತಿ ಆದಾಗ ಮಳೆ ಜಾಸ್ತಿ ಆದಾಗ ಅದು ಬರ್ತದೆ, ಕಾಯಿಗೂ ಮತ್ತೆ ಎಲೆಗೂ ಎರಡೂಗೂ ಬರ್ತದೆ.
ಹಾಂ ಹಣ ಈಗ ಏನಾಗದೆ, ಈಗ ಚಿಪ್ಪಿ ತೋಟ ಮಾಡಿದವರೆಲ್ಲ ಒಂದು ಲಕ್ಷ ಎರಡು ಲಕ್ಷ ನಮ್ಗೆ ಆದಾಯ ಇದೆ, ನಾಲ್ಕು ಲಕ್ಷ ಆದಾಯ ಇದೆ, ಅದು ಎಷ್ಟು ಆದಾಯ ಬರುತ್ತೆ ಅಂತ ನಿಮಗೆ?
ಹ. ಅಣ್ಣ ಜನ ಏನಂದ್ರೆ ಇವಾಗ ಎಲ್ಲ ನೋಡ್ಬಿಟ್ಟು ನಾವು ನಾನು ನಾನು ಉಳಿರ್ತೀನಿ, ನಾನು ನಾನು ಹಂಗೆ ಉಳ್ ಅನ್ ಅನ್ಕೊಂಡು ಉಳಿರ್ತೀನಿ, ಏನೋ ಏ ನಂಗೆ ತುಂಬಾ ದುಡ್ಡು ಮಾಡ್ತೀನಿ, ಒಂದ್ ಹತ್ತು ಲಕ್ಷ ಹದಿನೈದು ಲಕ್ಷ ಮಾಡ್ಬಿಡ್ತೀನಿ ಫಸ್ಟ್ನೇ ಕ್ರಾಪಲ್ಲಿ ಅಂತ.
ಹ್ಞೂ ಹ್ಞೂ
ಅದೆಲ್ಲ ಸುಳ್ಳು. ಯಾಕಂದ್ರೆ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಐದು ವರ್ಷ ಮುಂಚೆಗೂ ಹಿಂಗೆ ಐದು ವರ್ಷ ಅವಾಗ ದುಡ್ಡು ಮಾಡಿದ್ರು ಅವತ್ತು.
ಹ್ಞೂ
ಅವಾಗ ಅಮ್ಮ ಮನೆ ಒಂದು ಊರಿಗೆಲ್ಲ ಒಂದ್ ಎಕರೆ ಇದ್ರೆ ಜಾಸ್ತಿ.
ಹ್ಞೂ
ನಮ್ಮ ಕೋಲಾರ ಡಿಸ್ಟಿಕ್ಗೆಲ್ಲ ಒಂದು ಇಪ್ಪತ್ ಹದಿನೈದಿಂದ ಹತ್ತು ಎಕರೆ ಅಷ್ಟೇ, ಅದ್ರ ಮೇಲೆ ಜಾಸ್ತಿ ಕೊಟ್ಟಿದ್ದಿಲ್ಲ.
ಹ್ಞೂ
ಅವಾಗ ದುಡ್ಡು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನಾಗ್ಬಿಟ್ಟೆ ಒಂದ್ ಊರಿಗೆ ಇಪ್ಪತ್ತು ಎಕರೆ ಇದೆ. ಇಲ್ಲೇ ನಮ್ಮ ಸರೌಂಡಿಂಗ್ ತೋಟ ಸರೌಂಡಿಂಗ್ ಕರೆಕ್ಟಾಗಿ ಇಪ್ಪತ್ತೈದು ಎಕರೆ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಹಿಂಗಿದ್ರೆ ಹೆವಿ ಕಷ್ಟ. ಏನ ಸೇಲ್ಸ್ ಜನ ಅಮ್ಮ ಮನೆ ಒಂದ್ ಒಂದ್ ಎರಡು ದಿವ್ಸಕ್ಕೆ ಒಂದ್ ಕಾಯಿ ತಿಂತಾರೆ, ಎಷ್ಟೊಂದ್ ತಿನ್ನಕ್ ಆಗ್ತಾರೆ.
ಹ್ಞೂ
ಟಮಾಟನ ಹೋಗ್ಲಿ ಕೊಯ್ದ್ಬಿಟ್ಟು ಸಾಂಬಾರ್ಗೆ ಹಾಕಕ್ಕೆ, ಸಾಸ್ ಕಲ್ಸಕ್ಕೆಲ್ಲ ಇದೇನು ಆಗಲ್ಲ.
ಹಾಂ
ಸೊ ಜನ ಏನಾಗ್ಬಿಟ್ಟ ಅಂದ್ರೆ ತಿಂತಾರೆ ಅಂದ್ರೆ ಸೇಲ್ಸ್ ಜಾಸ್ತಿ ಆಗ್ತಾರೆ ಅಂತ. ಪಾಪ ತುಂಬಾ ಜನ ಟೋಟಲ್ ಕಿಲ್ಲಕ್ ಆಗ್ದೇನೆ ಬಿಟ್ಬಿಟ್ಟಕ್ಕೆ ಗಿಡದ ಕಾಯ ಗಿಡದಲ್ಲಿ ಬಿಟ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಸೇಲ್ಸ್ ಆಗ್ದಿರಾನೆ ಎಷ್ಟೋ ಲಾಸ್ ಆಗ್ಬಿಟ್ಟಿದೆ ಜನ, ಈ ತುಂಬಾ ಜನ ಕಿತ್ತಾಕ್ಬಿಟ್ಟವ್ರೆ. ಸೊ ನಮ್ ಜನ ಇನ್ನೊಂದ್ ಏನಾಗ್ಬಿಟ್ಟು ತುಂಬಾ ದುಡ್ಡು ಮಾಡ್ತಾರೆ ಅಂದ್ಬಿಟ್ಟು ಬಂದು ತಗೊಂಡ್ ಹೋಗ್ತಾರೆ. ಒಬ್ಬೊಬ್ರು ಐದ್ ಸಾವಿರ ಪ್ಲಾಂಟ್ಸ್ ಹತ್ತು ಸಾವಿರ ಪ್ಲಾಂಟ್ಸ್ ಅಲ್ಲಿ ತಗೊಂಡ್ ಹೋಗ್ತಾರೆ. ಅದೇನ್ ತಗೊಂಡೋಗಿ ಉಯ್ತಾರೆ, ಮೇಂಟೈನ್ ಮಾಡ್ತಾರೆ.
ಹ್ಞೂ
ಬಟ್ ಕಾಯಿ ಬರೋ ಸ್ಟೇಜ್ ಅಲ್ಲಿ ಅವಾಗ ಸೇಲ್ಸ್ ಎಲ್ಲ ಆಗ್ಬಿಡುತ್ತೆ. ನೀವ್ ಹೇಳಿ, ಒಂದ್ ಎಕರೆ ಸೇಲ್ಸ್ ಮಾಡಕ್ಕೆ ಕಷ್ಟ ಆಗ್ಬಿಡ್ತದೆ.
ಹಾಂ
ಅದ್ರಲ್ಲೇ ಐ ಏನೋ ಐದ್ ಎಕರೆ ಆರ್ ಎಕರೆ ಪ್ಲಾ ಪ್ಲಾಂಟ್ಸ್ ಇದೆಲ್ಲ ಎಕರೆ ಮಾಡಿರೋರೆಲ್ಲ ಕಷ್ಟ ಆಗ್ತದೆ ಸೇಲ್ಸ್ ಮಾಡಕ್ಕೆ.
ಹ್ಞೂ
ದುಡ್ಡು ಮಾಹಿತಿ ದುಡ್ಡು ಅಂತ ಹೋದ್ರೆ ಜನ ದುಡ್ಡು ಮಾಡ್ಬೇಕಂತ ಹೋದ್ರೆ ಇದು ಎಲ್ಲ ಹೇಳ್ತಾರೆ.
ಹ್ಞೂ
ಇವಾಗ ನಾನು ಹೊಸದಾಗಿ ಮಾಡಿದೀನಿ ಅಂತ ಇಟ್ಕೊಳ್ಳಿ. ಇವಾಗ ನೀವು ಡ್ರ್ಯಾಗನ್ ಫ್ರೂಟ್ ಇದೆಯಲ್ಲ, ಒಬ್ಬ ಮನುಷ್ಯ ಮಾಡಿದಾನಂದ್ರೆ ಸುಮಾರು ಒಂದು ರೈತರೆಲ್ಲ ಏನಾಗ್ಬಿಟ್ರೆ ಅಂದ್ರೆ ಒಂದ್ ಒಂದ್ ನಿಮಿಷ ಒಂದು ಕ್ಲಿಕ್ ಆಗಾರಂದ್ರೆ ಎಲ್ರು ಹುಳಾಕ್ತಾರ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಅಮ್ಮಮ್ಮ ಅಂದ್ರೆ ಒಂದ್ ನಾಲ್ಕೈದು ವರ್ಷ ಬೀಳ್ಸಾಕ್ತಾರೆ.
ಹ್ಞೂ ಹ್ಞೂ
ಚೇಪೆಕಾಯಿ ಸೇಮ್ ಹಂಗಾಗಿರೋದು. ಇನ್ನೊಂದ್ ಐದು ವರ್ಷ ಹೋಗ್ಬಿಡ್ಲಿ, ಚೇಪೆಕಾಯಿ ಟೊಮೊಟೊ ಆದಂಗ ಆಗ್ಬಿಡ್ತಾರೆ.
ಹ್ಞೂ ತಗೊಳ್ಳೋದು.
ಸೇಮ್ ಬಾಕ್ಸ್ ಬರ್ತಾರಲ್ಲ, ಆ ತರ ಮಾಡ್ಕೊಂಡ್ ಮಾಡ್ಬೇಕಾಗ್ತದೆ.
ಹ್ಞೂ ಅಷ್ಟೇ.
ಯಾಕಂದ್ರೆ ಯಾರು ತಗೊಂತಾರೆ ಹೇಳಿ? ಯಾರು ತಗೊಳಲ್ಲ.
ಇವಾಗ ಒಬ್ಬ ಮನುಷ್ಯ ಏನಿಲ್ಲ ಅಂದ್ರೆ ಒಂದೋ ಎರಡೋ ತಿಂತಾನೆ.
ಹಾ
ಇವತ್ತು ಈ ತಳಿಯೆಲ್ಲ ಬಂದು ಒಂದು ಆರ್ನೂರು ಗ್ರಾಮ್ ಬರುವಂಥದ್ದು ಒಂದು ಸೀಬೆಕಾಯಿ ಬರುತ್ತೆ.
ಹೌದು ಹೌದು.
ಆರ್ನೂರು ಗ್ರಾಮ್ ಅಂದ್ರೆ ಒಬ್ಬ ಮನುಷ್ಯ ತಿನ್ನುವಂಥದ್ದು.
ಆ ಒಂದ್ ಮನುಷ್ಯ ಎಲ್ಲಿ ತಿನ್ನಕ್ ಆಗ್ತದೆ? ಆರ್ನೂರ್ ಗ್ರಾಮ್ ತಿನ್ನಕ್ ಆಗ್ತದ ಅಮ್ಮ?
ಅದು
ಇವಾಗ ಏನಂದ್ರೆ ಸ್ಟಾರ್ಟಿಂಗ್ ಬರೋ ಒಂದ್ ಕೆಜಿ ಒಂದೂವರೆ ಕೆಜಿ ಬರ್ತದೆ.
ಹಾಂ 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 ತಗೊಳ್ಳಲ್ಲ.
ಯಾರು ಕಾಯಿ ತಗೊಳಲ್ಲ. ಎಂಬತ್ತು ರೂಪಾಯಿ ರೇಟು ಇವಾಗ ಹೋಗ್ತಾ ಇರೋದು ಅರವತ್ತು ರೂಪಾಯಿ ಆಗ್ತದೆ, ಐವತ್ತು ರೂಪಾಯಿ ಲಾಸ್ಟ್, ಐವತ್ತು ಅರವತ್ತಿಂದ ಐವತ್ತು ರೂಪಾಯಿ ಲಾಸ್ಟ್ ಹೋಗ್ತಿರೋದು.
ಹ್ಞೂ ಐವತ್ತು ರೂಪಾಯಿ ಲಾಸ್ಟ್.
ಅಷ್ಟು ಒಂದೂವರೆ ಕೆಜಿ ಕಾಯಿ ನಾನು ಇಪ್ಪತ್ತು ರೂಪಾಯಿ ಕೊಡ್ತೀವಿ ಕೆಜಿಗೆ. ಏನ್ ಏನ್ ನಮ್ ನಮ್ಗೆ ಏನ್ ಬರ್ತದೆ? ಏನು ಲಾಸ್ ಇಲ್ಲ
ಮಿನಿಮಮ್ ಒಂದು ಕೆ ಜಿ ಗಣಿ ಎಷ್ಟು ಇರಬೇಕು?
ಅಣ್ಣ. ಮಿನಿಮಮ್ ಏನೇ ಒಂದ್ ಕ- ಒಂದು ಕೆಜಿಗೆ ನಾಲ್ಕು ಕಾಯಿ ಇರಬೇಕು. ಇನ್ನೂರೈವತ್ತು ಇನ್ನೂರ ಇನ್ನೂರೈವತ್ತು ಗ್ರಾಮ್ ಇರಬೇಕು ಮಿನಿಮಮ್.
ನಾಲ್ಕು. ಹಾಂ ಹಾಂ ಇನ್ನೂರು.
ಇನ್ನೂರಿಂದ ಇರಬೇಕು. ಇನ್ನೂರೈವತ್ತು ಗ್ರಾಮಿಂದ ಮುನ್ನೂರೈವತ್ತು ಗ್ರಾಮ್ ಒಳಗಡೆ ಒಳ್ಳೆ ಕಾಯಿ ಅದು, ಒಳ್ಳೆ ಕಾಯಿ ಶೇಪ್ ಎಲ್ಲ ಇರಬೇಕು.
ಒಳ್ಳೆ ಕಾಯಿ ಅವು ಒಂದು ಒಂದು ಕೆ ಜಿಗೆ ಅಣ್ಣ ನಿಮಗೆ ಎಷ್ಟು ಇರ್ಬೇಕಣ್ಣ ಅಮೌಂಟು ಮಾರ್ಕೆಟ್ ರೇಟು?
ಅಮೌಂಟು ಅಣ್ಣ ನಾರ್ಮಲ್ ಆಗಿ ನಮ್ಗೆ ರೈತರಿಗೆ ಹೆಂಗ್ ನಾರ್ಮಲ್ ಆಗಿ ಹೆಂಗ್ ಒಂದ್ ಕೆಜಿಗೆ ನಮ್ಗೆ ಲಾಸ್ ಆಗದೆ ಏನೋ ಒಂದು ಒಂದು ಕ್ರಾಪಿಗೆ ಒಂದ್ ಎರಡ್ ಮೂರ್ ಲಕ್ಷ ಬರಂಗಿರ್ಬೇಕಂದ್ರೆ ಮಿನಿಮಮ್ ಒಂದ್ ಅರವ ಐವತ್ತರಿಂದ ಅರವತ್ತು ರೂಪಾಯಿ ಹೋಗ್ಲೇಬೇಕಣ್ಣ.
ಹ್ಞೂ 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 ಐವತ್ತರಿಂದ ಅರವತ್ತು ರೂಪಾಯಿ ಕೊಡಲೇಬೇಕಣ್ಣ.
ಹೌದೌದು. ಇಲ್ಲಾಂದ್ರೆ ಏನ್ ನಮ್ಗೇನು ಗಿಟ್ಟಿ ಗಿಗ್ ಅಂದ್ರೆ ಏನು ಬರಲ್ಲ, ನಮ್ಗೆಲ್ಲ ಲಾಸ್ ಆಗ್ಬಿಡ್ತದೆ.
ಹ್ಞೂ ಲಾಸ್ ಆಗ್ಬಿಡ್ತದೆ.
ಹೌದು.